Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಒಂದು ಬ್ಯೂಟಿಫುಲ್ ಆದಂಥ rangoli ನ ಬಿಡಿಸ್ತಾ ಇದ್ದೀನಿ. ಏನು ಅಂದರೆ ನಾಳೆ ಐದನೇ ತಾರೀಕು ಸೆಪ್ಟೆಂಬರ್ ಆಗಿರೋದ್ರಿಂದ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಶಿಕ್ಷಕರ ದಿನಾಚರಣೆ ಅಂತ. ಸೊ ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಾನು ಶಿಕ್ಷಕರ ವೃಂದದವರಿಗೆ ನನ್ನ ಒಂದು ಚಾನಲ್ ಕಡೆಯಿಂದ ಒಂದು rangoli ಮುಖಾಂತರ ಒಂದು ಶುಭಾಶಯನ ಕೋರಬೇಕು ಅನ್ನೋದು ಅನಿಸ್ತು. ಸೊ ಅದಕ್ಕೋಸ್ಕರ ಎಲ್ಲ ಶಿಕ್ಷಕ ವೃಂದದವರಿಗೋಸ್ಕರ ನಾನು ಈ rangoliಯನ್ನು ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ತಾನೇ ಶುರು ಮಾಡಿದ್ದೀನಿ. rangoli ಜೊತೆಗೆ ನಾನು ಶಿಕ್ಷಕರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಸೊ rangoli ಜೊತೆಗೆ ನನಗೆ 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 ಅನಿಸಿದಂತಹ ಒಂದು ಅನಿಸಿಕೆಯನ್ನು ನಾನು rangoli ಜೊತೆಗೆ ಹಂಚ್ಕೊತೀನಿ. ಮೊದಲನೇದಾಗಿ ಪ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಕ್ಷರ ಅಭ್ಯಾಸದಿಂದ ಜೀವನದ ಪಾಠದ ತನಕ ಅರ್ಥ ಮೂಡಿಸಿ ಅರ್ಥ ಮಾಡಿಸಿರುವ ಎಲ್ಲ ನನ್ನ ಗುರುಗಳಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಒಳ್ಳೆಯ ಶಿಕ್ಷಕನ ಪಾಠವೇ ಒಳ್ಳೆಯ ಸಮಾಜದ ಬೇರು ಅಂತಲೇ ಹೇಳ್ಬೋದು. ವಿದ್ಯಾರ್ಥಿ ಭವಿಷ್ಯವನ್ನು ಅಲ್ಲದೆ ಸಮಾಜದ ಭವಿಷ್ಯದ ಶಿಲ್ಪಿ ಶಿಕ್ಷಕ ಅಂತಲೇ ಹೇಳ್ಬೋದು. ಸೊ ಅಂಥ ಶಿಕ್ಷಕರಿಗೆ ನನ್ನ ನನ್ನ ಕಡೆಯಿಂದ ಒಂದು ಚಿಕ್ಕದಾದ ಕಿರುಕಾಣಿಕೆ ಅಂತಲೇ ಹೇಳ್ಬೋದು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನವನ್ನು ಅವರು ಐದನೇ ತಾರೀಕು ಸೆಪ್ಟೆಂಬರು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜನನ ಆಯಿತು. ಸೊ ಅವರು ಶಿಕ್ಷಕರ ವೃಂದಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ತಂದುಕೊಟ್ಟಂಥವ್ರು. ಅಂಥವ್ರಿಗೆ ನಿಮ್ಮ ದಿನಾಚರಣೆಯನ್ನು, ಹುಟ್ಟುಹಬ್ಬವನ್ನು ಆಚರಿಸ್ಬೇಕು ಅಂತ ಕೇಳಿಕೊಂಡಾಗ ಸರ್ವಪಲ್ಲಿ ರಾಧಾಕೃಷ್ಣನವರು ನನ್ನ ಹುಟ್ಟುಹಬ್ಬವನ್ನು ಎಲ್ಲ ಶಿಕ್ಷಕ ವೃಂದದೊಳಗೆ ಸೇರಿಕೊಳ್ಳಿ ಅಂದ್ಬಿಟ್ಟು ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡಿ ಅಂತ ಹೇಳಿದ್ರು. ಸೊ ಅವರ ಒಂದು ಹುಟ್ಟುಹಬ್ಬದ ದಿನವನ್ನು ಶಿಕ್ಷಕರ ದಿನಾಚರಣೆ ಅಂತ ಅಂದ್ಬಿಟ್ಟು ಆಚರಿಸಲಾಗುತ್ತೆ. ಸೊ ಅಂಥದ್ದೇ ಒಂದು ದಿನ ಒಂದಿನ ದಿನ ಎಲ್ಲ ನಮ್ಮ ಶಿಕ್ಷಕರಿಗ ಗಿಂತ ನಮಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮಗೆ ತಂದೆ ತಾಯಿಗಳು ಎಷ್ಟು ಮುಖ್ಯನೋ ಮತ್ತು ಅವರು ನಮಗೆ ಎಷ್ಟು ಸಂಸ್ಕೃತಿನ ಕಲಿಸ್ಕೊಟ್ಟಿದ್ರೋ ಅಷ್ಟು ಅದರಷ್ಟೇ ಅಥವಾ ಅದಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ನಮ್ಮ ಶಿಕ್ಷಕರು ನಮಗಾಗಿ ಅವರ ಜೀವನವನ್ನು ಮುಡುಪಾಗಿಟ್ಟಿರ್ತಾರೆ. ಸೊ ನಮಗೆ ಒಬ್ಬೊಬ್ಬರು ಶಿಕ್ಷಕರಾಗಿರ್ತಾರೆ, ಅಂದರೆ ಒಂದೊಂದು ಸಬ್ಜೆಕ್ಟಲ್ಲಿ ಒಂದು ಒಬ್ಬೊಬ್ಬರು ಶಿಕ್ಷಕರು ಅಂತ ಅಂದ್ಬಿಟ್ಟಿರ್ತಾರೆ. ಬಟ್ ಶಿಕ್ಷಕರಿಗೆ ಸಾವಿರಾರು ವಿದ್ಯಾರ್ಥಿಗಳು, ಅಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯಾದ ಒಂದು ಕಲಿಕೆಯನ್ನಾಗಲಿ ಒಂದು ಸಂಸ್ಕೃತಿಯನ್ನಾಗಲಿ ಕೊಡ್ತಾರೆ. ಸೊ ನಾವು ಅವರಿಗೆ ಕೊಡುವಂಥದ್ದು ಒಂದು ಚಿಕ್ಕ ಮರ್ಯಾದೆ ಅಷ್ಟೇ. ಕಂಡಾಗ ಒಂದು ನಮಸ್ಕಾರ, ಗೌರವದಿಂದ ಭಕ್ತಿ. ಯಾವುದೇ ಒಬ್ಬ ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿ ಗುರುವಿನ ಗುಲಾಮನಾಗೋ ತನಕ ದೊರೆಯುವುದಯ್ಯ ಮುದು ಮುಕುತಿ ಅಂತ ದೊಡ್ಡೋರು ಹೇಳಿದ್ದಾರೆ. ಸೊ ಯಾವತ್ತೂ ನಾವು ಗುರುಗಳಿಗೆ ಗುಲಾಮನಾಗ್ತೀವೋ ಅಲ್ಲಿವರೆಗೂ ನಮಗೆ ಒಂದು ವಿದ್ಯೆ ಆಗಲಿ ಒಂದು ಸಂಸ್ಕೃತಿ ಆಗಲಿ ನಮಗೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಏನು ಹೇಳಿ ಕೊಡ್ತಿ ಹೊರಟಿದ್ದೀನಿ ಅಂತಂದರೆ, ಮುಂಚೆ ಗುರುಗಳಿಗೆ ತುಂಬಾ ಮರ್ಯಾದೆ ಇರ್ತಿತ್ತು. ನಾನು ಕಂಡಂಗೆ ತುಂಬ ಮರ್ಯಾದೆನೂ ಕೊಡು ಕೊಡ್ತಿದ್ರು. ಎಲ್ಲೋ ಒಬ್ಬರು ಬಿಡಿ, ಅಂದರೆ ಸಾವಿರಕ್ಕೆ ಒಬ್ಬರು ಇಬ್ಬರು ಅನ್ನೋದನ್ನ ಬಿಟ್ಟು ಎಲ್ಲ ವಿದ್ಯಾರ್ಥಿಗಳು ಆ ಗುರುಗಳನ್ನ ಕಂಡರೆ ಒಂದು ಗ ಭಕ್ತಿ ಗೌರವ ಇರ್ತಿತ್ತು. ಈಗಿನ ವಿದ್ಯಾರ್ಥಿಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ ಒಂಥರ ಮ ಶಿಕ್ಷಕರನ್ನು ಕಂಡರೆ ಮರ್ಯಾದೆನೇ ಇಲ್ಲ. ಅದನ್ನು ನಾವು ಶ್ ಪೇರೆಂಟ್ಸ್ಗಳು ಅಂದರೆ ನಮ್ಮ ಮನೇಲಿ ಪೋಷಕರು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಳ್ಕೊಡೋದ್ರಿಂದ ಶಿಕ್ಷಕ ಅಂತ ಅಂದರೆ ಏನು, ಅವನ ಮೇಲೆ ಯಾವ ರೀತಿ ಗೌರವ ಇಟ್ಕೊಳ್ಬೇಕು ಅನ್ನೋದನ್ನ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡೋದ್ರಿಂದ ಅದ್ರದ್ದು ಒಂದು ಸಂಸ್ಕೃತಿನ ಕಲಿಸ್ದಂಗೆ ಆಗುತ್ತೆ, ಆಮೇಲೆ ಶಿಕ್ಷಕರಿಗೆ ಗೌರವ ಕೊಟ್ಟಂಗೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಶಿಕ್ಷಕರು ನಮಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ. ನಮ್ಮ ವಿದ್ಯಾರ್ಥಿಗಳು ಕಲಿಬೇಕು, ಮುಂದೆ ಏನೋ ಒಂದು ಒಂದು ಸಾಧನೆಯನ್ನು ಮಾಡಬೇಕು ಅಂತ ಎಲ್ಲ ಶಿಕ್ಷಕರು ಕೂಡ ಪೇರೆಂಟ್ಸ್ ಬ ಬಯಸೋದು ಒಂದು ಲೆಕ್ಕ. ಯಾಕೆ ಅಂದರೆ ಅವರು ನಮ್ಮ ತಂದೆ ತಾಯಿಗಳಾಗಿರ್ತಾರೆ, ಸೊ ಅವರು ಒಂದು ಸ್ವಾರ್ಥ ಇರುತ್ತೆ. ಆದರೆ ನಮ್ಮ ಟೀಚರ್ಸ್ಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲ. ನಿಸ್ವಾರ್ಥದಿಂದ ನನ್ನ ಸ್ಟೂಡೆಂಟ್ಸು, ನನ್ನ ಮಕ್ಕಳು, ನಾನು ಕಲಿಸ್ಕೊಂಡಂತಹ ಮಕ್ಕಳು ಒಂದು ಸಾಧನೆಯನ್ನು ಮಾಡಬೇಕು, ನಾಳೆ ದಿವಸ ನಮ್ಮನ್ನು ಗುರುತಿಸ್ಬೇಕು, ಅವರು ಒಂದು ಮಟ್ಟದಲ್ಲಿದ್ದರೆ ಅವ್ರಿಗೆ ಎಷ್ಟೋ ವಿದ್ಯಾರ್ಥಿಗಳು ಕೆಲವೊಬ್ಬರು ಮ ಶಿಕ್ಷಕರನ್ನ ನೆನೆಸ್ಕೊಂಡು ಹೋಗ್ಬಿಟ್ಟು ವಿಶ್ ಮಾಡಿದಾಗ ಹೌದಾ, ಯಾಕಂದರೆ ಅವ್ರು ಸುಮ್ ಹೌದಾ ನೀವು ನನ್ನ ಸ್ಟೂಡೆಂಟ್ಸಾ, ಅವ್ರಿಗೆ ಅದೊಂದು ಖುಷಿ. ಮ್ಯಾಮ್ ನಮಸ್ತೆ, ನಾನು ನಿಮ್ಮ ಸ್ಟೂಡೆಂಟ್ಸು, ನಾನು ಈ ಥರ ಮಾಡ್ತಾಯಿದ್ದೀನಿ, ಇವಾಗ ಈ ರೀತಿ ಇದ್ದೀನಿ, ಅಥವಾ ನಾನು ಒಂದು ಒಳ್ಳೆ ಜಾಬಲ್ಲಿದ್ದೀನಿ, ಏನೋ ಒಂದು ಸಾಧನೆಯನ್ನು ಮಾಡಿದ್ದೀನಿ ಅಂತ ಹೇಳಿದಾಗ ಆ ಶಿಕ್ಷಕರಲ್ಲಾಗುವಂತಹ ಸಂತೋಷನೇ ಬೇರೆ ಇರುತ್ತೆ. ಯಾಕೆ ಅಂತ ಅಂದರೆ ಅವ್ರು ಅವ್ರು ನಮ್ಮನ್ನು ಮರ್ತ್ಬಿಟ್ಟಿರ್ತಾರೆ. ಅಂದರೆ ಕೆಲವೊಬ್ಬರು ನೆನ್ಪಿಟ್ಕೊಂಡಿರ್ತಾರೆ, ಕೆಲವೊಂದು ಬ್ಯಾಚು ಮರ್ತೋಗ್ಬಿಟ್ಟಿರುತ್ತೆ. ಯಾಕಂದರೆ ಎಷ್ಟೋ ಬ್ಯಾಚ್ಗಳ್ನ ಅವ್ರು ನೋಡಿರ್ತಾರೆ. ಅಂದರೆ ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಅಂದರೆ ಅಂಥ ಫಿಫ್ತ್ ಸ್ಟ್ಯಾಂಡರ್ಡನ್ನ ಅವ್ರ ಜೀವನದಲ್ಲಿ ಎಷ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ನೋಡಿರ್ತಾರೋ ಅಲ್ವಾ, ಒಂದು ಎಸ್ ಎಲ್ ಸಿನಾಗಿರ್ಬೋದು. ಸೊ ಅವರು ಮರ್ತ್ಬಿಟ್ಟಿರ್ತಾರೆ. ನಾವು ನೆನಪಿಸ್ಕೊಂಡು ಹೋಗಿ ಅವ್ರನ್ನ ಆ ಒಂದು ಮಾತಾಡಿಸಿದಾಗ, ಒಂದು ಗೌರವದಿಂದ ಅವ್ರನ್ನ ಕಂಡಾಗ ಅವ್ರಲ್ಲಿ ಆಗುವ ಸಂತೋಷನೇ ಬೇರೆ ಅಂತಲೇ ಹೇಳ್ಬೋದು. ಸೊ ನಾನೇನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಯಾರೇ ಆಗಿರಲಿ ಅಥವಾ ನಾವು ಈಗಲೂ ಕೂಡ ನನಗೆ ನಮ್ಮ ಟೀಚರ್ಸ್ ಕಂಡರೆ ಇವಾಗಲೂ ಸಿಕ್ಕಿದ್ರೆ ಅವ್ರನ್ನ ಮಾತಾಡಿಸ್ಬೇಕು, ಅಲ್ಲಿದ್ದಿದ್ದು ಒಂದು ಖುಷಿನೇ ಬೇರೆ. ನಮಗೂ ಅಷ್ಟೇ, ಅವ್ರು ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಪ್ರತಿಯೊಂದು ಸ್ಟೇಜಲ್ಲೂ ವಿದ್ಯಾ ಶಿಕ್ಷಕರು ನಮಗೆ ಎಲ್ಲ ರೀತಿಯ ಒಂದು ಸಂಸ್ಕೃತಿನ ಕಲಿಸ್ಕೊಡ್ತಾರೆ. ನನಗೆ ಎಸ್ ಎಲ್ ಸಿವರೆಗೂ ಅಂದರೆ ನಾನು ಪ್ರೈಮರಿನೇ ಒಂದು ಕಡೆ ಓದಿದ್ದು, ಎಸ್ ಎಲ್ ಸಿ ಬೇರೆ, ನಂತರ ಪಿ ಯು ಸಿ ಬೇರೆ, ಆಮೇಲೆ ಡಿಗ್ರಿ ಬೇರೆ. ಈ ರೀತಿ ಒಂದು ಜರ್ನಿ ನಂದು ಸ್ಟಾರ್ಟ್ ಆಯಿತು. ಬಟ್ ಎಲ್ಲ ಈಗಲೂ ಕೂಡ ಟೀಚರ್ಸ್ನ ಹೋಗಿ ನೋಡಿದಾಗ ಅದ್ರ ಖುಷಿನೇ ಬೇರೆ ಇರುತ್ತೆ. ಮತ್ತು ಅವ್ರಿಗೆ ನಾವು ನಿಮ್ಮ ಸ್ಟೂಡೆಂಟ್ ಅಂತ ಹೇಳ್ಕೊಂಡಾಗ ಅವ್ರ ಮುಖದಲ್ಲಿ ಕಾಣುವಂತಹ ಒಂದು ಖುಷಿನೇ ಬೇರೆ. ಏನು ಅಂತಂದರೆ ಇಲ್ಲಿ ಎಲ್ಲದಕ್ಕೂ ಒಂದೊಂದು ಸಂಬಂಧ ಅನ್ನೋದಿರುತ್ತೆ. ಅಂದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ನನ್ನ ತಮ್ಮ ಅನ್ನೋದಿರುತ್ತೆ. ಬಟ್ ಶಿಕ್ಷಕರಿಗೆ ಯಾವುದೇ ಒಂದು ಸಂಬಂಧ ಇರೋದಿಲ್ಲ. ಅಲ್ಲಿ ಹೋದಾಗ ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳು ಒಂದೇ. ನಮಗೆ ಟೀಚರ್ಸ್ ಅಂದಾಗ ಏನೋ ಒಂದು ಗೌರವ. ಈಗಲೂ ಅದನ್ನೇ ಹೇಳ್ತಾ ಇರೋದು, ಎಲ್ಲ ನಮ್ಮ ಮಕ್ಕಳಿಗೆ ನಾವು ಶಿಕ್ಷಕರಂದರೆ ಗೌರವಿಸ್ಬೇಕು, ಆರಾಧಿಸ್ಬೇಕು. ಮತ್ತು ಅವ್ರನ್ನ ಅವರು ಅಂದರೆ ಹೇಳ್ತೀವಲ್ಲ, ಏನಂತಂದರೆ ಗುರುವಿನ ಗುಲಾಮ ಆಗುವ ತನಕ ದೊರವದೆ ದೊರಕದಯ್ಯ ಮುಕುತಿ ಅಂತ. ಸೊ ನಾವು ಯಾವಾಗ ಗುರುವಿನ ಏನು ಗುಲಾಮರಾಗ್ತೀವೋ ಅಲ್ಲಿವರೆಗೂ ನಮಗೆ ಮುಕ್ತಿ ದೊರಕೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಈಗಿನ ಜನ್ರೇಷನ್ ಆಗಲಿ, ಮುಂದೆ ಬರುವಂಥ ಜನ್ರೇಷನ್ ಆಗಲಿ, ಗುರುಗಳ ಮೇಲೆ ಒಂದು ಭಕ್ತಿ ಗೌರವನ ಇಟ್ಕೊಳ್ಳಿ. ತಂತಾನೇ ತಾನೇ ವಿದ್ಯೆ ಬರುತ್ತೆ, ಮತ್ತು ಆ ವಿದ್ಯೆಗೆ ಒಂದು ಗೌರವ ಸಿಗುತ್ತೆ. ಒಂದು ಎತ್ತರ ಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಯಾರು ಅಂತಂದರೆ ನಮ್ಮ ಶಿಕ್ಷಕ ವೃಂದದವರೇ. ಸೊ ನಾವು ಎಲ್ಲರೂ ಸೇರಿ ಇವತ್ತಿನ ಒಂದು ದಿನವನ್ನು, ಅಂದರೆ ನಾಳೆ ಬರುವಂತಹ ದಿನವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಾಗೋವರೆಗೂ, ದೊಡ್ಡವರಾಗಿರೋರು ಎಲ್ಲರಿಗೂ ಎಲ್ಲರೂ ಕೂಡ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿ ನಿಮ್ಮಷ್ಟು ನಿಮ್ಮ ಕಡೆಯಿಂದ ಈಗಲೂ ನಾನು ಕೂಡ ಪ್ರತಿ ವರ್ಷ ನನ್ನ ಹಳೆಯ ಟೀಚರ್ಸ್ಗೆ, ಅಂದರೆ ನನ್ನ ಪ್ರೈಮರಿಯಿಂದ ಹಿಡಿದು ಇಲ್ಲಿಯವರೆಗೂ ಡಿಗ್ರಿ ಓದಿರೋರು ಎಲ್ಲ ಟೀಚರ್ಸ್ಗೂ, ಕಾಂಟ್ಯಾಕ್ಟಲ್ಲಿರೋ ಎಲ್ಲ ಟೀಚರ್ಸ್ಗೂ ನಾನು ವಿಶ್ ಮಾಡ್ತೀನಿ. ಅಷ್ಟೇ ಅವರು ನಿಮ್ಮಿಂದ ಬಯಸೋದು. ಅವತ್ತಿನ ದಿನ ಅಟ್ಲೀಸ್ಟ್ ಕಾಲ್ ಮಾಡಿ ಹೇಳಿದಾಗ ಅವ್ರ ಖುಷಿನೇ ಬೇರೆ ಇರುತ್ತೆ. ಎಲ್ಲರೂ ಮರೀದಲೇ ಎಲ್ಲ ಟೀಚರ್ಸ್ಗೂ ಒಂದು happy ಒಂದು ಕಾಲ್ ಮಾಡಿ ಅಥವಾ ಒಂದು ಮೀಟ್ ಮಾಡಿ ಅವ್ರಿಗೆ ಒಂದು happy Teachers Day ಅಂತ ಹೇಳೋದ್ರಿಂದ ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ಅವರು ಕೂಡ ಸಂತೋಷ ಪಡ್ತಾರೆ, ನಾವು ಕೂಡ ಒಂದು ಸಂತೋಷ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಮರಿದಲೇ ಅವರವರ ಶಿಕ್ಷಕರಿಗೆ, ಶಿಕ್ಷಕ ವೃಂದದವರಿಗೆ ಒಂದು ಟೀಚರ್ಸ್ ಡೇನ ವಿಶಸ್ನ ತಿಳಿಸಿ ಅಂತ ಹೇಳ್ತಾ, ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರೋ ಪ್ಲೀಸ್ ನೋಡ್ಕೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿ ಸಿಗೋಣ. See you, bye, take care.